ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. Basava ಟಿವಿಯ ಎಲ್ಲ ವೀಕ್ಷಕರ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ನಮ್ಮ ಸ್ಟುಡಿಯೋಗೆ ಶರಣರಾದಂತಹ ಎಸ್ ಪಿನಾಕಪಾಣಿಯವರು, BA LLB, ಅಧ್ಯಕ್ಷರು ವಚನ ಜ್ಯೋತಿ ಬಳಗ ಮತ್ತು ವಚನ ಸಂಸ್ಕೃತಿ ಅಧ್ಯಯನ ಪ್ರಸರಣ ಕೇಂದ್ರದ ಮುಖ್ಯಸ್ಥರು ಅಧ್ಯಕ್ಷರು ಆದಂತಹ ಶರಣ ಶ್ರೀ ಎಸ್ ಪಿನಾಕಪಾಣಿಯವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ, ಬಸವ ಟಿವಿಯ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೀವಿ. ಶರಣು ಶರಣಾರ್ಥಿಗಳು ಅಣ್ಣೋರೆ.
ಶರಣು ಶರಣಾರ್ಥಿ.
ಅಣ್ಣೋರೆ, ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಶರಣ ಸಂಕುಲ, ಶರಣ ಸಂಸ್ಕೃತಿಯಲ್ಲಿರ್ತಕ್ಕಂಥವ್ರು, ಶರಣ ಧರ್ಮವನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥವ್ರು, ಬಸವಾಭಿಮಾನಿಗಳು. ನಾವು ಈ ಶರಣರ ಸಾಲಿನಲ್ಲಿ ನಾವು ನೋಡಿದಾಗ ಹಡಪದ ಅಂತ ನಾವು ಹೇಳಿದಾಗ, ಹಡಪದ ಅಂತಂದರೆ ಸಾಮಾನ್ಯವಾಗಿ ಎರಡು ಶಬ್ದಗಳಿದೆ. ಒಂದು ಕ್ಷೌರಿಕ ಅಂತ ಹೇಳಿ ಹಡಪದ ಅಂದರೆ, ಮತ್ತೊಂದು ಹಡಪದ ಅಂತಂದರೆ ಈ ಎಲೆ ಅಡಿಕೆಯನ್ನು ಇಟ್ಟುಕೊಳ್ಳುವಂಥ ಚೀಲನೂ ಸಹ ಸಂಚಿ ಅದು ಸಹ ಆಗುತ್ತೆ.
ಹೌದು, ಸಂಚಿ ಸಂಚಿ.
ಇಲ್ಲಿ ನಾವು ಸಮುದಾಯಗಳನ್ನು ಗುರುತಿಸುವಂತಹ ಸಂದರ್ಭದಲ್ಲಿ ಅವರ ಕುಲಕಸಬುಗಳು ಆಧಾರದ ಮೇಲೂ ಸಹ ಕೆಲವು ಸಮುದಾಯಗಳು ಗುರುತಿಸಲ್ಪಟ್ಟಿವೆ. ಇಲ್ಲಿ ಹಡಪದ ಸಮಾಜದಿಂದ ಬಂದಿರತಕ್ಕಂಥವ್ರು ಹಡಪದ ಅಪ್ಪಣ್ಣನವರು ಅಂತಕ್ಕಂಥದ್ದನ್ನು ಇವತ್ತು ಸಾಮಾನ್ಯವಾಗಿ ನಾವು ನೀವು ಅಂದ್ಕೊಂಡಿದ್ದೇವೆ. ಇಲ್ಲಿ BASAVANNAನವರು ಹಡಪದ ವೃತ್ತಿಯಲ್ಲಿರ್ತಕ್ಕಂಥ ಹಡಪದ ಅಪ್ಪಣ್ಣನವರನ್ನೇ ಏನಕ್ಕೆ ಅವರು ಅವರ ಆಪ್ತ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಂಡಿದ್ರು? ನೋಡ್ರಿ, ಎಷ್ಟೊಂದು ಶರಣರಿದ್ದರು ಅವರ ಸುತ್ತ, ಬೇಕಾದಷ್ಟು ಶರಣರಿದ್ದರು. ಹಡಪದ ವೃತ್ತಿಯನ್ನು ಮಾಡ್ತಕ್ಕಂಥ ಹಡಪದ ಅಪ್ಪಣ್ಣನವರನ್ನು ಅವರ ಆಪ್ತ ಕಾರ್ಯದರ್ಶಿ, ಪ್ರೈವೇಟ್ ಸೆಕ್ರೆಟರಿಯಾಗಿ ಇಟ್ಕೊಂಡಿದ್ರು. ನಮ್ಮ ಸಮಾಜದಲ್ಲಿ ಈ ಹಡಪದವರು ಅಂದರೆ ಹಡಪದ ಕೆಲಸ ಮಾಡುವಂಥವ್ರು ಕ್ಷೌರಿಕರು ಯಾರಾದರೂ ಎದುರಿಗೆ ಬಂದರೆ ಅಮಂಗಳ ಅಂತ ಕರೀತಾರೆ. ಹಿಂದೆ, ಹೀಗಲ್ಲ, ಹಿಂದೆ ಅಮಂಗಳ ಅಂತ ಹೇಳ್ಬಿಟ್ಟು ಕರೀತಾ ಇದ್ರು. ಅಂಥ ಅಮಂಗಳ ಸೂಚಕವಾದಂತಹ ಸಮುದಾಯದಿಂದ ಬಂದಂತಹ ಅಪ್ಪಣ್ಣನವರನ್ನು BASAVANNAನವರು ಆಪ್ತ ಕಾರ್ಯದರ್ಶಿಯಾಗಿ ಮಾಡಿಕೊಂಡಿದ್ದು ಬಹುಶಃ ನನಗನ್ಸುತ್ತೆ ಬೇರೆ ಯಾರೋ ಅವರನ್ನು ಕೀಳು ಅಂತ ಹೇಳಿಬಿಟ್ಟು ನೋಡ್ತಾ ಇದ್ರಲ್ಲ, ಅವರ ಕಣ್ಣಿನ ದೃಷ್ಟಿಯನ್ನು ಬದಲಾವಣೆ ಮಾಡಬೇಕು ಅನ್ನೋದು ಒಂದಾದರೆ, ಅವರಿಗೆ ಬುದ್ಧಿ ಕಲಿಸ್ಬೇಕು, ಯಾರು ಇಲ್ಲಿ ಕೀಳಲ್ಲ ಮೇಲಲ್ಲ, ಇಂಥವರಿಗೆ ನಾವು ಉನ್ನತ ಸ್ಥಾನವನ್ನು ಕೊಡೋದ್ರ ಮುಖಾಂತರ ಅವರಿಗೆ ಸರಿಯಾದ ಉತ್ತರವನ್ನು ಕೊಡಬೇಕು ಅಂತ ಹೇಳಿ ಇವರನ್ನು ಆಪ್ತ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಂಡ್ರು ಅಂತ ನಮ್ಗನ್ಸುತ್ತೆ. ನಿಮ್ಗೇನು ಅನಿಸ್ಬೋದು ಇದ್ರ ಬಗ್ಗೆ?
BASAVANNA ಅಂದ್ರೇ ಅದೊಂದು ವಿಶೇಷ.
ವಿಶೇಷ.
ಆ ವಿಶೇಷಕ್ಕೆ ಸಾಕ್ಷಿ HADAPADA APPANNA.
ಹೌದು,
ಪ್ರತಿಯೊಂದು ಸಾಕ್ಷಿ ಇದೆ. ದನಿಲ್ಲದವರಿಗೆ ಧ್ವನಿಯಾದಂತಹ BASAVANNA, ಅಕ್ಷರ ಕ್ರಾಂತಿಯನ್ನು ಬಿತ್ತಿದ BASAVANNA, ನವ ಸಮಾಜವನ್ನು ಕಟ್ಟಿದ BASAVANNA ಒಂದು ಸ್ಪಷ್ಟ ಸಂದೇಶವನ್ನು ಹಡಪದ ಅಪ್ಪಣ್ಣನವರ ಮೂಲಕ ಈ ಸಮಾಜಕ್ಕೆ, ಈ ನಾಡಿಗೆ, ಈ ಜಗತ್ತಿಗೆ ಕಳಿಸ್ತಾರೆ.
ಹೌದು, ಕೊಟ್ಟಿದ್ದಾರೆ.
ಇವತ್ತು ಸಹ ನಾವು ನೆನ್ಪಿಟ್ಕೊಬೇಕು. ತಾವು ಹೇಳಿದ್ರಿ, ಆದರೆ ಇವತ್ತು ನಾವು ಸಂಪ್ರದಾಯ, ಆಚರಣೆ, ಮೂಢನಂಬಿಕೆಗಳ ಹಂಗಿನಲ್ಲಿ ಬದುಕ್ತಾ ಇದ್ದೇವೆ. ಹೆಣ್ಣು ನೋಡೋಕೆ ಹೋದಾಗ, ಗಂಡು ನೋಡೋಕೆ ಹೋದಾಗ, ಶುಭ ಕಾರ್ಯಕ್ಕೆ ಹೋದಾಗ ಎದುರಿಗೆ ಬಂದರೆ ಮತ್ತೆ ವಾಪಸ್ ಬರತಕ್ಕಂಥ ಸಂಸ್ಕೃತಿ ಜಾಸ್ತಿ ಆಗಿದೆ.
ಹೌದು. ಅಲ್ಲ, ಇವರು ಹೋಗಬೇಕಾದ್ರೇ ಹೋಗಿ ಶಾಸ್ತ್ರ ಕೇಳ್ತಾರೆ, ನಾವು ಯಾವತ್ತು ಹೋಗ್ಬೋದು, ಯಾವತ್ತು ಶುಭಗಳಿಗೆ
ಶುಭ ಗಳಿಗೆ ಕೇಳಿದ ಮೇಲೆ ಮತ್ತೆ ಎದುರು ಬಂದ ಮೇಲೂ ಮತ್ತೆ ವಾಪಸ್ ಬರ್ತಾರೆ.
ಬರ್ತಾರೆ.
ಶುಭ ಗಳಿಗೆ ಇಲ್ಲ, ಎಲ್ಲವೂ ಸೋಮವಾರವೆಂದರಿಯೇ ಮಂಗಳವಾರವೆಂದರಿಯೇ ಅಂತ ಚನ್ನಬಸವಣ್ಣವರು ವಚನ ಹೇಳ್ತಾರೆ.
ಹೌದು.
ಹಾಗಾಗಿ ವಿಚಾರ ಕ್ರಾಂತಿಯ ನಿರ್ಮಾಪಕ BASAVANNA. ಒಂದು ನೆನ್ಪಿಟ್ಕೊಬೇಕು, BASAVANNA ವಿಚಾರ ಕ್ರಾಂತಿಯ ನಿರ್ಮಾಪಕ.
ಹ್ಞೂ.
ಒಂದು ಸ್ಪಷ್ಟ ಸಂದೇಶ, ಯಾರು ಅಮಂಗಲ ಅಂತ ಭಾವಿಸಿದ್ದ ಸಮುದಾಯದ ಜನವನ್ನ ಒಬ್ಬ ಅಲ್ಲಿಯ ಪುಣ್ಯಾತ್ಮನನ್ನ ತನ್ನ ಆಪ್ತ ಕಾರ್ಯದರ್ಶಿಯಾಗಿ ಮಾಡಿಕೊಂಡು ತನ್ನನ್ನು ಭೇಟಿಯಾಗಿ ಬರತಕ್ಕಂಥ ಮೊದಲು ಅವನ ಸಂದರ್ಶನ ಮಾಡಬೇಕು, ದರ್ಶನ ಮಾಡಬೇಕು, ಆಮೇಲೆ ನನ್ನ ದರ್ಶನ.
ಹೌದು. ಹ್ಞೂ ಹ್ಞೂ. ಹೌದು
ಹಾಗಾಗಿ ಇಡೀ ಜನಸಂಕುಲಕ್ಕೆ ಮತ್ತು ಬಿಜ್ಜಳನ ಸಾಮ್ರಾಜ್ಯಕ್ಕೆ ಎರಡಕ್ಕೂ, ಬರೀ ತನ್ನ ಜನ ಅಷ್ಟೇ ಅಲ್ಲ, ಇಡೀ ಬಿಜ್ಜಳನಿಗೂ ಗೊತ್ತಲ್ಲ, ಮಹಾರಾಜನಾದ ಬಿಜ್ಜಳನಿಗೂ ಗೊತ್ತು HADAPADA APPANNA ಇವನ ಆಪ್ತ ಕಾರ್ಯದರ್ಶಿ ಅಂತೇಳಿ.
ಹೌದು ಹೌದು ಹೌದು.
ಹಾಗಾಗಿ BASAVANNA ಅಂದರೆ ಅದು ವಿಚಾರವಂತಿಕೆ
ಇವರೆಲ್ಲ ಈ ಸಂಪ್ರದಾಯವಾದಿಗಳು ಎಷ್ಟು ಹೊಟ್ಟೆ ಉರ್ಕೊಂಡಿರ್ಬೇಕಲ್ವಾ?
ಅಲ್ಲ, ಅದು ಅದು ಅದು
ಏನು ನಮ್ಮನ್ನೆಲ್ಲ ಅವಮಾನ ಮಾಡ್ತಾ ಇದ್ದಾರೆ ಬಸವಣ್ಣನವರು, ಇಂಥವ್ರಿಗೆಲ್ಲ ಒಂದು ಪ್ರೈವೇಟ್ ಸೆಕ್ರೆಟರಿಯಾಗಿ ಇಟ್ಕೊಂಡು ನಮಗೆಲ್ಲ ಅವಮಾನ ಮಾಡ್ತಾ ಇದ್ದಾರೆ, ಬೇಕಾದ ನಮ್ಗೆ ಹೊಟ್ಟೆ ಉರ್ಸೋಕೆ ಮಾಡ್ತಾ ಇದ್ದಾರೆ ಅಂತ ಈ ಸಂಪ್ರದಾಯವಾದಿಗಳು ಅಂದ್ಕೊಂಡಿರ್ಬೋದಲ್ವಾ?
ಅಲ್ಲ, ಅವತ್ತು ಅಂದ್ಕೊಂಡಿದ್ರು, ಇವತ್ತು ಅಂದ್ಕೊಂತವ್ರೆ.
ಹೌದು
ಆದರೆ ಬಸವಣ್ಣನಿಗೆ ಬಸವಣ್ಣನೇ ಸಾಟಿ.
ಹೌದು.
ಆ ಶಬ್ದ ಬಸವ ಅನ್ನೋತಕ್ಕಂಥದ್ದು ಅದು ಸಾಮಾನ್ಯವಾದ್ದಲ್ಲ.
ಹಾಂ,
HADAPADA APPANNA ಅದರ ಮುಂದುವರಿಕೆಯ ಭಾಗ ಅಂತ ನಾನು ಇಷ್ಟಪಡ್ತೇನೆ.
ಹೌದು. ಈಗ ಅಪ್ಪಣ್ಣನವರು ಬಸವಣ್ಣನವರ ಹೃದಯದಲ್ಲಿ ಒಂದು ಸ್ಥಾನವನ್ನು ಗಳಿಸಬೇಕು ಅಂತಂದರೆ ಅವರು ಎಷ್ಟು ಲೌಕಿಕವಾಗಿ ಪಾರಮಾರ್ಥಿಕವಾಗಿ ಎಷ್ಟು ಸಾಧನೆ ಮಾಡಿರಬಹುದು, ಯಾವ ರೀತಿ ಈ ಧರ್ಮವನ್ನು ಅವರು ಅಳವಡಿಸಿಕೊಂಡಿದ್ದರು ಅನ್ನುವಂಥದ್ದು ಭಾರಿ ಮುಖ್ಯ. ಈಗ ನೋಡ್ರಿ, ಅವರಿಗೆ ಹೇಳ್ತಾರೆ, ಅವರಿಗೆ ಒಂದು ಅಡ್ಡೆಸರು ಅಂತಂದರೆ ನಿಜ ಸುಖಿ, ನಿಜ ಸುಖಿ ಹಡಪದ ಅಪ್ಪಣ್ಣ ಅಂತ ಕರೀತಾರೆ. ಈ ನಿಜ ಸುಖಿ ಅಂತಕ್ಕಂಥ ಮಾತು ಇವತ್ತಿನ ದಿನಕ್ಕೆ ನಾವು ಲೆಕ್ಕ ಹಾಕ್ಕೊಂಡ್ರೆ ನಮ್ಮ ಲೌಕಿಕ ಪ್ರಪಂಚದಲ್ಲಿ ಯಾರೂ ಸುಖಿಗಳಿಲ್ಲ. ನಾವು ಯಾರೂ ಸುಖಿಗಳಿಲ್ಲ. ಅವರಿಗೆ ಬೇಕಾದಷ್ಟು ಹಣ ಇದೆ, ಆಸ್ತಿ ಇದೆ, ಬಂಧು ಬಳಗ ಇದ್ದಾವೆ, ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಎಲ್ಲವೂ ಇದೆ. ಆದರೆ ಅವನ್ನ ಕೇಳಿ ಏನಪ್ಪ ನೀನು ಸುಖವಾಗಿದ್ದೀಯಾ ಅಂತ, ಅಯ್ಯೋ ಯಾವ ಸುಖ ರೀ ಅಂತಾನೆ, ಬಹಳ ನಿರಾಶೆಯಿಂದ ಮಾತಾಡ್ತಾನೆ. ಯಾವ ಸುಖ ರೀ, ಯಾಕಪ್ಪ ಏನು ಕಡಿಮೆ ಆಗಿದೆ ನಿನಗೆ, ಇಂಥ ಒಳ್ಳೆ ಬಂಗ್ಲೆ ಇಟ್ಕೊಂಡಿದ್ಯಾ, ಇಂತಹ ಮಕ್ಕಳು ಮರಿ ಎಲ್ಲ ಇದ್ದಾರೆ, ಇಷ್ಟು ಸಂಪಾದನೆ ಇದೆ, ಇಷ್ಟು ಆಸ್ತಿ ಇದೆ, ಎಲ್ಲವೂ ಇದೆ, ಆದ್ರೂ ಕೂಡ ಇದೇನು ಈ ಥರ ಮಾತಾಡ್ತೀಯಲ್ಲ, ಒಂದು ರೀತಿ ಉದಾಸೀನವಾಗಿ ಮಾತಾಡ್ತೀಯಲ್ಲ, ನಿನಗೆ ನೆಮ್ಮದಿ ಇದೆಯಾ, ಸುಖ ಇದೆಯಾ ಅಂತ ಅಂದಾಗ ಇಲ್ಲ ಅಂತಾನೆ. ಆದರೆ ಈ ಹಡಪದ ಅಪ್ಪಣ್ಣನವರು ನಿಜ ಸುಖಿ, ಏನು ಇಲ್ದಲೆ ನಿಜ ಸುಖಿ ಹೆಂಗಾದ್ರು ಅಂತಕ್ಕಂಥದ್ದು ಬಹಳ ಅದ್ಭುತವಾದಂಥ ವಿಚಾರ.
ಆ ನಿಜ ಸುಖಿಯ ಬಗ್ಗೆ ಹೇಳಬೇಕಾದ್ರೆ ಒಂದು ಪ್ರಶ್ನೆ ಬರ್ತದೆ, ಯಾಕೆ ಹಡಪದ ಅಪ್ಪಣ್ಣನಿಗೆ ನಿಜ ಸುಖಿ ಅಂತ ಕರೀತಾರೆ ಅಂತ. ಯಾಕೆಂದರೆ ನಿಜವಾದ ಸುಖದಲ್ಲಿ ತಲ್ಲೀನನಾಗಿದ್ದವನು, ಅನವರ್ತ ಇದ್ದಂಥವನು ಹಡಪದ ಅಪ್ಪಣ್ಣ.
ಹೌದು,
ಯಾಕೆಂದರೆ ಸುಖವೆಂಬುದು BASAVANNA ಅಂದರೆ ಒಂದು ಆ ಸ್ಪರ್ಶ, ಆದ್ರಿಂದ ಅದನ್ನು ತ್ರಿಕಾಲವೂ ಅವನ ಜೊತೆ ಇದ್ದ ಹಡಪದ ಅಪ್ಪಣ್ಣ.
ಆಸ್ತಿ, ಅದೇ ಒಂದು ಆಸ್ತಿ.
ಮತ್ತು ವಿಶೇಷ ಏನಂದರೆ ಈ ನಿಜ ಸುಖಿ ಅನ್ನತಕ್ಕಂಥ ಆ ವಿಶೇಷವನ್ನು ಕೊಟ್ಟಂಥವರು ಮರುಳು ಶಂಕರದೇವರು.
ಹೌದು
ಯಾರು ಅಲ್ಲಮ ಪ್ರಭುವಿನಿಂದ ಭಕ್ತಿ ಜ್ಞಾನ ವೈರಾಗ್ಯಗಳಲ್ಲಿ ನನಗೆ ಸರಿ ಸಮಾನ ಅಂತ ಪರಿಗಣಿಸ್ತಾರೋ ಅದೇ ಮರುಳು ಶಂಕರ ದೇವರು ಈ ಹಡಪದ ಅಪ್ಪಣ್ಣನ ಬಗ್ಗೆ ಹೇಳ್ತಾರೆ.
ಹೌದು ಹೌದು ಹೌದು. ಮರುಳಶಂಕರ ದೇವರು ಸಾಮಾನ್ಯವಾಗಿ ಹೊಗಳೋದು ಅಲ್ಲಮಪ್ರಭುವಿನ, ಅಕ್ಕಮಹಾದೇವಿನ, ಚನ್ನಬಸವಣ್ಣನ, ಸಿದ್ದರಾಮೇಶ್ವರನ. ಅವರ ಸಾಲಲ್ಲಿ ಹಡಪದ ಅಪ್ಪಣ್ಣನವರನ್ನು ಮರುಳಶಂಕರ ದೇವರು ಹೊಗಳ್ತಾರೆ ಅಂತಂದಾಗ ಇವರ ಜ್ಞಾನದ ಮಟ್ಟವನ್ನು ಅವ್ರು ಗುರುತಿಸಿದ್ರು, ಇವರ ಸಾಧನೆಯನ್ನು ಗುರುತಿಸಿದ್ರು, ಇವರ ಆಧ್ಯಾತ್ಮಿಕದ ಒಂದು ಸಾಧನೆಯನ್ನು ಮರುಳಶಂಕರ ದೇವರು ಗುರುತಿಸಿದ್ರು ಅನ್ನೋದು ನಮಗಿಲ್ಲಿ ಸ್ಪಷ್ಟ ಆಗುತ್ತೆ.
ಖಂಡಿತ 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 ಖಂಡಿತ. ಹಾಗಾಗಿ ಏನಂದರೆ ಎಲ್ರಿಗೂ ಒಂದೊಂದು ವಿಶೇಷಣ ಕೊಡ್ತಾರೆ ಮರುಳಶಂಕರ ದೇವರು. ಎನ್ನ ಜ್ಞಾನಾತ್ಮ ಚೇತನನಯ್ಯ ಪ್ರಭುದೇವರು ಅಂತ ಹೇಳ್ತಾರೆ, ಎನ್ನ ಪರಮಾತ್ಮನ ಚೇತನನಯ್ಯ ಸಿದ್ದರಾಮಯ್ಯ ದೇವರು ಅಂತ ಹೇಳ್ತಾರೆ, ಎನ್ನ ಚಿನ್ಮಯಾತ್ಮ ಚೇತನನಯ್ಯ ಸಂಗನ BASAVANNA ಅಂತ ಹೇಳ್ತಾರೆ, ಎನ್ನ ನಿರ್ಮಲಾತ್ಮ ಚನ್ನಬಸವಯ್ಯ ಷಟ್ಸ್ಥಲ ಬ್ರಹ್ಮಿ ಚನ್ನಬಸವಣ್ಣ ಅಂತಾರೆ.
ಹೌದು.
ಆದರೆ ನಿಜಸುಖಿ ಅಪ್ಪಣ್ಣನಿಗೆ ಎನ್ನ ಮಹಾತ್ಮನ, ಮಹಾತ್ಮ ಯಾರು? BASAVANNA. ಆ ಮಹಾತ್ಮನ ಚೇತನವಯ್ಯ ನಿಜಸುಖಿ ಅಪ್ಪಣ್ಣನವರು ಅಂತ ಹೇಳ್ತಾರೆ. ಅಂದರೆ ಹಡಪದ ಅಪ್ಪಣ್ಣನವರ ಬಗ್ಗೆ ಮರುಳಶಂಕರ ದೇವರು ಮತ್ತು ಸಮಕಾಲೀನ ಶರಣರು ಇಟ್ಟುಕೊಂಡಿದ್ದಂಥ ಅಪಾರ ಗೌರವ ಮತ್ತು ಅಪ್ಪಣ್ಣನವರ ವ್ಯಕ್ತಿತ್ವದನ್ನ ಇದು ಪ್ರತಿಬಿಂಬಿಸುತ್ತೆ.
ನೋಡಿ, ಇವರು ಅಪ್ಪಣ್ಣನವರು ಬಸವಣ್ಣನವರನ್ನ ಯಾವ ರೀತಿ ಅವರು ಹಪ್ಕೊಂಡಿದ್ರು, ಒಪ್ಕೊಂಡಿದ್ರು, ಅವರ ಸರ್ವಾಂಗ ಲಿಂಗದಲ್ಲಿ ಅವರನ್ನು ತಲ್ಲಿನ ಹೆಂಗೆ ಮಾಡ್ಕೊಂಡಿದ್ರು ಅಂತಕ್ಕಂಥದ್ದು ಒಂದು ವಚನದಲ್ಲಿ ಹೇಳ್ತಾರೆ. ಎನ್ನ ತನು ನಿಮ್ಮ ಸೇವೆಯಲ್ಲಿ ಸವೆದು, ಎನ್ನ ಮನ ನಿನ್ನ ನೆನಹಿನಲ್ಲಿ ಸವೆದು, ಎನ್ನ ಹರಿವು ನಿಮ್ಮ ಗಣದೊಳಗೆ ಸವೆದು, ನಿಶ್ಚಲ ನಿಜೈಕ್ಯವಾಗಿ ಬಸವಪ್ರಿಯ ಕೂಡಲ ಸಂಗಯ್ಯ ನಾನು ನೀನೆಂಬುದನ್ನು ಏನಾಯಿತೆಂದಿರಿ.
ನೋಡಿ, ನಾವು ನಿಮ್ಮನ್ನು ಎಷ್ಟು ನಂಬ್ಕೊಂಡಿದ್ದೀವಿ ಅಂತಂತಂದರೆ ನಮ್ಮಲ್ಲಿ ನಿಮ್ಮನ್ನು ನೋಡ್ತಾ ಇದ್ದೀವಿ, ನಿಮ್ಮಲ್ಲಿ ನಮ್ಮನ್ನು ನೋಡ್ತಾ ಇದ್ದೀವಿ. ಈಗ ಒಂದು ಕನ್ನಡಿ ಮುಂದೆ ನಾವು ನಿಂತ್ಕೊಂಡಾಗ ಕನ್ನಡಿ ನಮ್ಮನ್ನು ಗರ್ಭಿಸಿಕೊಳ್ಳುತ್ತೆ.
ಹೌದು,
ನಾವು ಕನ್ನಡಿಯಲ್ಲಿ ನಮ್ಮ ಬಿಂಬ ಕಾಣಿಸ್ತು ಅಂತಂತಂದರೆ ಅದು ನಮ್ಮ ಚಿತ್ರ ಸ್ಪಷ್ಟವಾಗಿ ಆ ಕನ್ನಡಿಯಲ್ಲಿ ಕಾಣಿಸ್ತಾ ಇದೆ ಅಂತಂದಾಗ ಈ BASAVANNA ಅಂತಕ್ಕಂಥ ಒಂದು ಕನ್ನಡಿ, ಆ BASAVANNA ಅಂತಕ್ಕಂಥ ಕನ್ನಡಿನಲ್ಲಿ ಇವರು ಒಂದು ಬಿಂಬಿಸ್ತಾ ಇದ್ದಾರೆ ಅಲ್ಲಿ ಅಂತಂತಂದಾಗ ಇವರ ಒಂದು ಪಾವಿತ್ರತೆ, ಇವರ ಜೀವನ, ಇವರ ಲೌಕಿಕ ಜೀವನದಲ್ಲಿ ಇದ್ದಂಥವ್ರು, ಇವರು ಸಂಸಾರಿಗಳು. ಇವರ ಧರ್ಮಪತ್ನಿ ಲಿಂಗಮ್ಮ ತಾಯಿ, ಆ ಲಿಂಗಮ್ಮ ತಾಯಿ ಒಂದು ಸಂಸಾರಸ್ಥ ಕುಟುಂಬ.
ಲಿಂಗಮ್ಮನವರು.
ಇಬ್ಬರೂ ಸಹ ಈ ಬಸವಧರ್ಮವನ್ನು, ಶರಣಧರ್ಮವನ್ನು, ಈ ಲಿಂಗವಂತ ಧರ್ಮವನ್ನು ಒಪ್ಪಿಕೊಂಡು ಲಿಂಗಧಾರಿಗಳಾಗಿ ಲೌಕಿಕ ಪ್ರಪಂಚದ ಎಲ್ಲ ವ್ಯವಹಾರಗಳಲ್ಲಿ ಇದ್ದುಕೊಂಡು ಅವರೇನು ಬಿಟ್ಟಿಲ್ಲ ನೋಡ್ರಿ, ಸಂಸಾರ ಬಿಟ್ಟಿಲ್ಲ.
ಹೌದು,
ಅದೇ ವಿಶೇಷ ಇಲ್ಲಿ. ಇದು ಸಂಸಾರಿಗಳ ಧರ್ಮ. ಬಸವ ಧರ್ಮ ಅಂತಕ್ಕಂಥದ್ದು ಸನ್ಯಾಸಿಗಳ ಧರ್ಮ ಅಲ್ಲವೇ ಅಲ್ಲ, ಸಂಸಾರಿಗಳ ಧರ್ಮ ಅಲ್ಲವೇ ಅಲ್ಲ.
ಖಂಡಿತ ಖಂಡಿತ.
ಇದು ಸಂಸಾರಿಗಳ ಧರ್ಮ, ಸನ್ಯಾಸಿಗಳ ಧರ್ಮ ಅಲ್ಲವೇ ಅಲ್ಲ. ಈ ಸಂಸಾರದ ಇದ್ದುಕೊಂಡು ಈ ಪಾರಮಾರ್ಥಿಕವನ್ನು ಸಾಧಿಸೋದಿದೆಯಲ್ಲ, ಇದು ದೊಡ್ಡ ವಿಚಾರ. ಪಾರಮಾರ್ಥಿಕನೇ ಬೇರೆ, ಸಂಸಾರನೇ ಬೇರೆ, ಲೌಕಿಕನೇ ಬೇರೆ, ಪಾರಮಾರ್ಥಿಕನೇ ಬೇರೆ ಅಂತ ಹೇಳ್ತಾರೆ. ಆದರೆ ಲೌಕಿಕದಲ್ಲಿ ಇದ್ದುಕೊಂಡು ಪಾರಮಾರ್ಥ ಸಾಧನೆಯನ್ನು ಮಾಡ್ತಕ್ಕಂಥ ಈ ಕುಟುಂಬಸ್ಥರಿದ್ದಾರಲ್ಲ, ಇವರನ್ನು ಬಸವಣ್ಣನವರು ಹ್ಯಾಕೆ ತಯಾರು ಮಾಡಿದ್ರು ಅಂತಂದಾಗ ಇಲ್ಲಿ ಶರಣರು ಹೇಳ್ತಾರೆ, ಎನ್ನ ತನು ಮನ ಅರಿವು ಆಚಾರ ಎಲ್ಲವೂ ಕೂಡ ನಿನ್ನ ಸೇವೆಗೆ ಅರ್ಪಿತವಾಗಿತ್ತು, ಎಲ್ಲದರಲ್ಲೂ ಕೂಡ ನಾನು ನಿನ್ನನ್ನೇ ನೋಡ್ತಾ ಇದ್ದೀನಿ ಅನ್ನೋದ್ರ ಅನಂತರ ಹೇಳ್ತಾರೆ, ಎನ್ನ ಆಚಾರ ವಿಚಾರ ಬಸವಣ್ಣನಿಗೆ ಅರ್ಪಿತವಾಗಿತ್ತು. ಇದು ಹೇಳೋದು ಭಾರಿ ಕಷ್ಟ, ಯಾಕಂದರೆ ಅಷ್ಟು ಶುದ್ಧತೆ ಇಲ್ದಲೇ, ಅಷ್ಟು ಬದ್ಧತೆ ಇಲ್ದಲೇ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು, ಖಂಡಿತ
ಅವ್ರು ಹೇಳ್ತಾ ಇದ್ದಾರೆ, ಎನ್ನ ಆಚಾರ ವಿಚಾರ ಬಸವಣ್ಣನಿಗೆ ಅರ್ಪಿತವಾಗಿತ್ತು. ಅಂದರೆ ಬಸವಣ್ಣನ ಒಂದು ನಿಗ್ರಹ, ಇವರ ಮೇಲೆ ಇರ್ತಕ್ಕಂಥ ಹತೋಟಿ, ಕಂಟ್ರೋಲ್ ಹೇಗಿತ್ತು ಅಂತಕ್ಕಂಥದ್ದು.
ಖಂಡಿತ ಖಂಡಿತ
ಎನ್ನ ಅವಧಾನ ಅನುಭವ ಬಸವಣ್ಣನಿಗೆ ಅರ್ಪಿತವಾಗಿತ್ತು. ಎನ್ನ ಸರ್ವಾಚಾರ ಸಂಪತ್ತು ಬಸವಣ್ಣನಲ್ಲಿ ವೇದ್ಯವಾಗಿತ್ತು.
ಖಂಡಿತ
ಅಂದರೆ ಬಸವಣ್ಣನವರಿಗೆ ದೇವರು ಅಂತ ಎಲ್ಲವನ್ನು ಕೂಡ ಅವರಿಗೆ ಆಚಾರ ವಿಚಾರ ಎಲ್ಲವನ್ನು ಸಹ ಅವರಿಗೆ ವೇದ್ಯ ಮಾಡ್ತಾ ಇದ್ದಾರೆ. ಎನ್ನ ಸರ್ವಾಂಗ ಸಂಪತ್ತು ಬಸವಣ್ಣನಲ್ಲಿ ವೇದ್ಯವಾಗಿ ನಾನು ನಿಜಮುಕ್ತನಾಗಿದ್ದೆ, ನಿಜಮುಕ್ತನಾಗಿದ್ದೆ. ಇಲ್ಲಿ ನಿಜ ಸುಖ ಅಂತಕ್ಕಂಥದ್ದು ನಾವು ಸ್ಪಷ್ಟವಾಗಿ ಇವರ ವಚನದಲ್ಲಿ ಗೊತ್ತಾಗುತ್ತೆ. ಇದು ಹೊರಗಡೆ ಇಲ್ಲ, ಹೊರಗಡೆ ಲೌಕಿಕದಲ್ಲಿ ಸುಖ ಇಲ್ಲ, ಲೌಕಿಕದಲ್ಲಿ ನಮಗೆ ನೆಮ್ಮದಿ ಇಲ್ಲ, ಎಲ್ಲವೂ ನಮ್ಮ ಒಳಗಡೆ ಇದೆ ಅಂತಕ್ಕಂಥದ್ದನ್ನು ನಮ್ಮ ಈ ನಿಜ ಶರಣರು ಇಲ್ಲಿ ತೋರಿಸ್ತಾ ಇದ್ದಾರೆ.
ಖಂಡಿತ ಖಂಡಿತ
ಇವರ ಭಕ್ತಿ ಒಂದು ರೀತಿ ಅಗಮ್ಯವಾಗಿದೆ. ನೋಡಿದ್ರೆ ಸಂಸಾರಿಗಳು, ಇಬ್ಬರು ಕುಟುಂಬಸ್ಥರು ಇದ್ದಾರೆ, ಇವತ್ತು ನಾವು ಕುಟುಂಬದಲ್ಲಿ ಇದ್ದುಕೊಂಡು, ಒಂದು ಕುಟುಂಬದಲ್ಲಿ ಇದ್ದುಕೊಂಡು ನಾವು ಸಂಪೂರ್ಣವಾಗಿ ಕುಟುಂಬಕ್ಕೆ ತಲ್ಲೀನರಾಗಿಬಿಡ್ತೀವಿ. ಇನ್ನು ಅದನ್ನು ಬಿಟ್ಟು ನಾವು ಏನು ಆ ಕಡೆ ಈ ಕಡೆ ನೋಡೋಕ್ಕೂ ಸಹ ಸಾಧ್ಯವಾಗುವುದಿಲ್ಲ. ಕುಟುಂಬ ಅನ್ನುವಂಥದ್ದನ್ನು ಅದನ್ನೇ ಒದ್ಕೊಂಡು ಅದನ್ನೇ ಆಸ್ಕೊಂಡು ನಾವು ಕುಟುಂಬನೇ ದೊಡ್ಡದು ಅಂದ್ಕೋತೀವಿ.
ಹೌದು ಹೌದು
ಆದರೆ ಕುಟುಂಬವನ್ನು ಬಿಡ್ದಲೇ, ಸಂಸಾರ ಧರ್ಮವನ್ನು ಬಿಡ್ದಲೇ, ಸಂಸಾರದಲ್ಲಿ ಇದ್ದುಕೊಂಡು ಸಹ ಇಂಥ ಶರಣರ ಸಂಕುಲದಲ್ಲಿ ಸೇರಿ ಬಸವಣ್ಣನಂಥ ಮಹಾತ್ಮರನ್ನು ಅರ್ಥ ಮಾಡಿಕೊಂಡು ತನ್ನ ತನು ಮನ ಭಾವ ಎಲ್ಲವನ್ನು ಕೂಡ ಅವರಿಗೆ ಅರ್ಪಿಸಿ ಸಾಧನೆ ಹಾದಿಯಲ್ಲಿ ಕಟಿಬದ್ಧವಾಗಿ ಒಂದು ಆಧಾರವಾಗಿ ನಿಲ್ಲೋದು ಅಂತಂತಂದರೆ ಅವರ ಮೊದಲಿಗೆ ಅವರ ಧರ್ಮಪತ್ನಿ.
ಹೌದು
ಎಲ್ಲ ಸಾಧಕರನ್ನು ನಾವು ನೋಡಿದಾಗ ಸಾಧಕರು ಎಲ್ಲರೂ ಸಹ ಯಾರೋ ಒಬ್ಬರು ಅವರಿಗೆ ಸಪೋರ್ಟಿಗೆ ನಿಂತಿರ್ತಾರೆ. ಅದರಲ್ಲಿ ಮೊದಲನೇದಾಗಿ ಅವರ ಧರ್ಮಪತ್ನಿಯಾಗಿರ್ತಾರೆ. ಇಲ್ಲಿ ಹಡಪದ ಅಪ್ಪಣ್ಣನವರ ಪುಣ್ಯ ಸ್ತ್ರೀ ಲಿಂಗಮ್ಮ ತಾಯಿಯವರು, ಅವ್ರಿಗೂ ಸಹ ಲಿಂಗಮ್ಮ ತಾಯಿಯವರಿಗೆ ನಿಜಮುಕ್ತೆ ಅಂತ ಹೇಳ್ಬಿಟ್ಟು ಕರೀತಾರೆ, ನಿಜಮುಕ್ತ ಶರಣೆ ಅಂತ ಹೇಳ್ಬಿಟ್ಟು ಕರೀತಾರೆ.
ಹೌದು,
ಆ ತಾಯಿ ಆಧ್ಯಾತ್ಮಿಕದಲ್ಲಿ ಯಾವ ರೀತಿ ಸಾಧನೆ ಮಾಡಿದ್ರು ಅಂತಂದರೆ, ಅವರಲ್ಲಿ ಒಂದು ವಚನದಲ್ಲಿ ಮೂಲಾಧಾರದಲ್ಲಿ ಆಧಾರವು ಬಲಿಯೇ ಅಂತಕ್ಕಂಥ ಅಂದ್ಬಿಟ್ಟು ಒಂದು ವಚನ ಇದೆ. ಆಧಾರವು ಬಲಿಯೇ, ಅದರಲ್ಲಿ ಅವರ ಒಂದು ಅನುಭವವನ್ನು ಹೇಳ್ಕೊಂಡು ಹೋಗ್ತಾರೆ. ಯಾವ ರೀತಿ ಕುಂಡಲಿನಿ ಶಕ್ತಿ ಜಾಗೃತವಾಗಿ ಪಶ್ಚಿಮ ಚಕ್ರಕ್ಕೆ ಹೋಗಿ ಪಶ್ಚಿಮ ಚಕ್ರದಲ್ಲಿ ಅಲ್ಲಿ ಅಮೃತವೆಂಬ ಕೊಡಬು ತುಂಬಿ ಅದು ಹರಿತಾ ಇರತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಅಮೃತವನ್ನು ಉಂಡು ನಾನು ಅನುಭವಿಸಿದಂಥ ಸುಖವನ್ನು ಅವರು ಬರೀತಾರೆ. ಇದನ್ನು ನೋಡಿದಾಗ ಅವರು ಎಂತಹ ಒಂದು ಸಾಧಕರಾಗಿದ್ದರು, ಲಿಂಗ ಸಾಧಕರಾಗಿದ್ದರು, ಲಿಂಗಾಂಗ ಯೋಗಿಗಳಾಗಿದ್ದರು, ಯಾವ ರೀತಿ ಶಿವಯೋಗದಲ್ಲಿ ತಲ್ಲೀನರಾಗಿದ್ದರು ಅಂತಕ್ಕಂಥದ್ದು ನಾವು ನೋಡ್ತೀವಿ. ಈಗ ನಾವು ಇಂತಹ ಒಂದು ಶಿವಶರಣೆ ಲಿಂಗಮ್ಮ ತಾಯಿ ಯಾವ ರೀತಿ ಅವರಿಗೆ ಸಪೋರ್ಟ್ ಕೊಟ್ಟಿರ್ಬೋದು ಅಲ್ವರ, ಯಾವ ರೀತಿ ಸಪೋರ್ಟ್ ಕೊಟ್ಟಿರ್ಬೋದು ಅವರು?
ಖಂಡಿತ. ಲಿಂಗಮ್ಮ ತಾಯಿಯವ್ರ ಬಗ್ಗೆ ನೀವು ಹೇಳಿದಾಗ ಒಂದು ಮಾತು ಉಪಯೋಗಿಸಿದ್ರಿ, ನಿಜಮುಕ್ತಿ ಅಂತೇಳಿ. ತಾಯಿ ತಾನು ಹೇಗೆ ನಿಜಮುಕ್ತಿ ಅಂತ ಹೇಳಿರ್ತಕ್ಕಂಥ ಒಂದು ಅದ್ಭುತವಾದ ವಚನ ಇದೆ.
ಹೌದು
ಎಷ್ಟು ಅಂದರೆ ಆಕೆನೇ ಅದು ವಚನಕಾರ್ತಿಯರ ಅರಿವಿನ ಜ್ಞಾನ. ಅದು ತಾನು ತನ್ನ ಆತ್ಮವಿಶ್ವಾಸ ಇದೆಯಲ್ಲ, ಆ ಅನುಭವ ಇದೆಯಲ್ಲ, ಆ ಅದಮ್ಯ ಚೇತನ ಇದೆಯಲ್ಲ, ಅದು ಅದ್ಭುತವಾದದ್ದು.
ಹೌದು, ಅನುಭವದ ಜ್ಞಾನ.
ಲಿಂಗಮ್ಮ ತಾಯಿ ಹೇಳ್ತಾರೆ, ಅಯ್ಯ ನರರೊಳು ಹುಟ್ಟಿ ಮರಹಿನೊಳಗೆ ಬಿದ್ದವಳ ತಂದು ಮಹಾಶರಣರು ಎನಗೆ ಕುರುಹ ತೋರಿದರು. ಅಯ್ಯ ನರರೊಳು ಹುಟ್ಟಿ ಮರಹಿನೊಳಗೆ ಬಿದ್ದವಳ ತಂದು ಮಹಾಶರಣರು ಎನಗೆ ಕುರುಹ ತೋರಿದರು. ಗುರುವೆಂಬುದನ್ನು ಹರುಹಿದರು, ಜಂಗಮವೇ ಜಗದ ಕರ್ತು ಎಂದು ಹರುಹಿದರು. ಅವರ ನೆಲೆವಿಡಿದು ಮನವ ನಿಲ್ಲಿಸಿದೆ. ತಾಯಿ ಹೇಳ್ತಾಳೆ, ಅವರ ನೆಲೆವಿಡಿದು ಮನವ ನಿಲ್ಲಿಸಿದೆ, ಕಾಯ ಜೀವ ಎಂಬುದ ಅರಿದೆ, ಭವ ಬಂಧನ ಅರಿದೆ, ಮನವ ನಿರ್ಮೂಲವ ಮಾಡಿದೆ, ಮನವ ನಿರ್ಮಲವ ಮಾಡಿದೆ, ಬೆಳಗಿದ ದರ್ಪಣದಂತೆ ಚಿತ್ತಶುದ್ಧವಾದಲ್ಲಿ.
ಹೌದು ಹೌದು
ವಚನ ವೈಶಿಷ್ಟ್ಯ ಇದು.
ಹೌದು,
ಬೆಳಗಿನ ದರ್ಪಣದಂತೆ ಚಿತ್ತಶುದ್ಧವಾದಲ್ಲಿ ನೀವು ಅಚ್ಚೊತ್ತಿದ ಕಾರಣದಿಂದ, ನೀವು ಅಚ್ಚೊತ್ತಿದ ಕಾರಣದಿಂದ ನಿಮ್ಮ ಪಾದವಿಡಿದು ನಾನು ನಿಜಮುಕ್ತಳಾದನೆಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಅಂತ ಆಕೆನೇ ಹೇಳ್ಕೊಂಡಿದ್ದಾಳೆ.
ಹೌದು.
ಮನುಷ್ಯನಾಗಿ ಹುಟ್ಟಬೇಕಾದ್ರೆ ಮನುಷ್ಯನ ಗರ್ಭದೊಳಗೆ ಹುಟ್ಟಬೇಕಾಗ್ತದೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಮನುಷ್ಯನಾಗಿರ್ಬೇಕಾದಂಥ ಆಸೆ, ರೋಷ, ಪಾಶ ಇವೆಲ್ಲ ಸಹಜ.
ಹ್ಞೂ.
ಮಾನವ ಜನ್ಮ ಈ ಮರುವಿನಿಂದ ಕೂಡಿದೆ. ಈ ಮರುವೇ ಎಲ್ಲ ದುಃಖದ ಮೂಲವಾಗಿದೆ. ಹಾಗಾಗಿ ತನ್ನ ಆತ್ಮದ ಅರಿವು ಮೂಡದ ಕಾರಣ ಈ ಮಾನವ ಮರುವಿನಿಂದ ಕೂಡಿರ್ತಾನೆ. ಆದರೆ ಶರಣರ ಅನುಭವದಿಂದ ಅಯ್ಯ ನರರಳು ಹುಟ್ಟಿ ಮರಹಿನೊಳಗೆ ಬಿದ್ದವಳ ತಂದು ಮಹಾಶರಣರು ನನಗೆ ಕುರುಹ ತೋರಿದರು ಅಂತ ಹೇಳ್ತಾಳಲ್ಲ ತಾಯಿ. ಆ ಕರುಣಾಳುಗಳಾದ ಮಹಾಶರಣರು ಅವರ ಕರುಣೆಯ ಕಣ್ಣಿಗೆ ಬಿದ್ದವರನ್ನೆಲ್ಲ ಉದ್ಧರಿಸುವ ಮಹಾಶಕ್ತಿ ಯಾರಿಗೆ? ಶರಣರಿಗಿದೆ. ಹಾಗಾಗಿ ನಾನು ಕುರುಹ ತೋರಿದರು, ಗುರುವೆಂದನು ಅಂದ್ರೆ ಏನು ಅಂತ ಅರ್ಹುಯಿದರು, ಜಂಗಮವೇ ಜಗದ ಕರ್ತು ಅಂತ ಹೇಳಿದ್ರು. ಹಾಗಾಗಿ ಅವರ ಸನ್ನಿಧಿಯಿಂದ ಅವರ ಉಪದೇಶದಂತೆ ನಡೆದು ಮನವನ್ನು ನಿಲ್ಲಿಸಿಕೊಳ್ತಾಳೆ ತಾಯಿ. ಕಾಯವನ್ನ ಜೀವ ಎಂಬುದನ್ನು ಅರಿತಾಳೆ, ಕಾಯ ಜೀವದ ಭೇದವನ್ನು ಅರಿತಾಳೆ, ಭವಬನ್ನು ಬಿಡಿಸ್ಕೊಂತಾಳೆ, ಮನವ ನಿರ್ಮೂಲ ಮಾಡ್ಕೊಂತಾಳೆ.
ಹೌದು.
ಬೆಳಗಿದ್ದ ಕನ್ನಡಿಯಂತೆ ಚಿತ್ತವನ್ನು ಶುದ್ಧ ಮಾಡಿಕೊಂಡ ಆ ಲಿಂಗವಸ್ತು ತನ್ನಲ್ಲಿ ಐಕ್ಯಗೊಳ್ಳುತ್ತೆ. ಆ ಕಾರಣದಿಂದ ನಾನು ನಿಜಕ್ಕೂ ನಿಜ ಮುಕ್ತಿ ಅಂತ ಲಿಂಗಮ್ಮ ತಾಯಿ ಹೇಳ್ಕೊತ ಈ ವಚನ ಅದ್ಭುತವಾದ ವಚನ.
ಹೌದು.
BASAVANNA ನ ವಿಶೇಷ ಏನು ಮತ್ತೆ ಹೇಳ್ತೀನಿ ನಾನು, ಮತ್ತೆ BASAVANNA ನ ಬಗ್ಗೆ ಹೋಗ್ತೇನೆ, ಯಾಕಂದ್ರೆ ಇವಕ್ಕೆಲ್ಲ ಕಾರಣಕರ್ತ BASAVANNA.
ಹ್ಞೂ.
ಅಲ್ಲಿಯವರೆಗೂ ಹೆಣ್ಣು ಭೋಗದ ವಸ್ತುವಾಗಿದ್ದಾಗ ಮತ್ತು ಸೇವಕಿಯಾಗಿದ್ದಾಗ ಸರಿಸಮಾನತೆಯನ್ನು ಕೊಟ್ಟು ಆಕೆಯನ್ನ ಜ್ಞಾನದ ಅರಿವಿಗೆ ಆ ಮಟ್ಟ ತನಗೆ ಸರಿಸಮಾನಾಗಿ ನಿಲ್ಲಿಸ್ಕೊಂಡಂಥ BASAVANNA ಇದ್ದಾನಲ್ಲ, ಆ BASAVANNA ನ ಕೃಪೆ ಅದು ಲಿಂಗಮ್ಮ ತಾಯಿ ಆಗ್ಬೋದು, ಅದಕ್ಕೆ ಲಕ್ಕಮ್ಮ ಆಗ್ಬೋದು, ಕೊಟ್ಟವೇ ಆಗ್ಬೋದು, ಸತ್ಯಕ್ಕಾಗ್ಬೋದು, ಮುಕ್ತಾಯಕ್ಕಾಗ್ಬೋದು.
ಹೌದು. ಹ್ಞೂ.
ಈ ಇಡೀ ಪರಂಪರೆ ಇದೆಯಲ್ಲ, ಈ ಪರಂಪರೆಗೆ ಕಾರಣಕರ್ತ BASAVANNA ಅನ್ನೋದನ್ನ ಇಡೀ ನಮ್ಮ ಜನ ಹೆಮ್ಮೆಯಿಂದ ನೆನಪಿಸ್ಕೊಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಖಂಡಿತ ಖಂಡಿತ. ಹೆಣ್ಣಿನ ಶೋಷಣೆ ಅಂದಿನ ಕಾಲಕ್ಕೆ 12ನೇ ಶತಮಾನದಲ್ಲಿ ಎಷ್ಟಿತ್ತು ಅಂತಂದರೆ, ಒಂದು ಜಾತಿಯ ಲೆಕ್ಕದಲ್ಲಿ ಸಮಾಜದ ಶೋಷಣೆ, ಸಮಾಜದ ವರ್ಗೀಕರಣ. ಅದೇ ರೀತಿ ಹೆಣ್ಣನ್ನು ಎಷ್ಟು ನಿಬಂಧನೆಗಳಲ್ಲಿ ಕಟ್ಟುಪಾಡುಗಳಲ್ಲಿ ಇಟ್ಟಿದ್ರು ಅಂತಂದರೆ, ಆಕೆಯ ಮೇಲೆ ಕಡ್ಡಾಯವಾದಂತಹ ವಿಧವಾ ಪದ್ಧತಿ ಇತ್ತು. ವಿಧವಾ ಪದ್ಧತಿ, ಬಾಲ್ಯ ವಿವಾಹ ಅಲ್ಲೂರ.
ಖಂಡಿತ.
ಈ ವಿಧವಾ ಪದ್ಧತಿನೇ ಒಂದು ಘೋರ. ಆಕೆ ಏನಾದರೂ ಒಂದು ಸಣ್ಣ ವಯಸ್ಸಿನಲ್ಲಿ ಈ ಬಾಲ್ಯ ವಿವಾಹದ ನಿಮಿತ್ತ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿಬಿಡ್ತಾಯಿದ್ರು. ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಿದ ತಕ್ಷಣ ಅದು ಏನೋ ಅವರ ಒಂದು ಗ್ರಹಚಾರಕ್ಕೋ ಏನೋ, ಅವರು ಚಿಕ್ಕ ವಯಸ್ಸಲ್ಲೇ ಗಂಡನ ಕಳ್ಕೊಂಡ್ರು ಅಂತಂದರೆ ಅವಳು ಅವತ್ತಿಂದ ಡಿಕ್ಲೇರ್ ಏನು ವಿಧವಾ ಪದ್ಧತಿ ಅವಳಿಗೆ ಕಡ್ಡಾಯ. ವಿಧವಾ ಪದ್ಧತಿ ಅಂದ್ರೇನು? ಬಿಳಿ ಸೀರೆ ಉಡಿಸು, ಅವಳನ್ನ ಕತ್ಲಲ್ಲಿ ಇಡು, ಯಾವುದೇ ಮಂಗಳ ಕಾರ್ಯಗಳಿಗೆ ಮುಂದೆ ಬರೋಂಗಿಲ್ಲ, ಶುಭ ಕಾರ್ಯಗಳಿಗೆ ಮುಂದೆ ಬರೋಂಗಿಲ್ಲ, ಅವಳ ಅಮಂಗಳೇ ಅಮಂಗಳೇ ಅಮಂಗಳ ಸಾಯವರೆಗೂ ಅವಳನ್ನ ಚುಚ್ಚಿ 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 ಅವಳನ್ನ ಹಿಂಸೆ ಕೊಡ್ತಿದ್ದಂತಹ ಕಾಲ ಅದು. ಅಂಥ ಮಹಿಳೆಯರನ್ನು ಮೇಲೆ ತಂದು ಅಂಟು ಮುಂಟು ಮಡಿ ಮೈಲಿಗೆ ಸೂತಕ ಜೊತೆಗೆ ಜಾತಕ ಇವು ಯಾವೂ ನಮಗೆ ಅಪ್ಲೈ ಆಗೋದಿಲ್ಲ.
ಸೂತಕ.
ನೋಡಿ, ಸೂತಕದ ಬಗ್ಗೆ ಎಷ್ಟು ಚಂದ ಹೇಳ್ತಾರೆ ಅಂತಂತಂದರೆ, ಈಗ ನಾವು ಯಾರೋ ಒಂದು ಋತುಮತಿ ಆದರು ಅಂದರೆ ಮುಗ್ದೋಯ್ತು, ಅವ್ರ ಮನೆಗೆ ಯಾರೂ ಹೋಗಂಗಿಲ್ಲ. ಯಾಕೆ ಅಂದರೆ ಸೂತಕದ ಮನೆ, ಸೂತಕದ ಮನೆ. ಒಂದು ಹೆಣ್ಣು ರಜಸ್ವಿ ಆಗುವಂಥದ್ದು, ಒಂದು ಹೆಣ್ಣು ಪರಿವರ್ತನೆ ಆಗುವಂಥದ್ದು ಜಗದ ನಿಯಮ. ಹೆಣ್ಣು ಮತ್ತು ಗಂಡು ಇಬ್ಬರು ಕೂಡ ಹಂತ ಹಂತವಾಗಿ ಪರಿವರ್ತನೆ ಕ್ರಿಯೆಯಲ್ಲಿ ತೊಡಗಿ ಪರಿವರ್ತನೆ ಅವರ ದೇಹದ ಬದಲಾವಣೆಗಳಾಗ್ತಾನೇ ಇರ್ತವೆ. ಈ ಒಂದು ಪರಿವರ್ತನೆ ಜಗದ ನಿಯಮ. ಜೀವಜಂತುಗಳು ಈ ಭೂಮಿಯ ಮೇಲೆ ಎಷ್ಟು ಜೀವಜಂತುಗಳು ಇದ್ದಾವೋ ಎಲ್ಲ ಜೀವಜಂತುಗಳಲ್ಲೂ ಸಹ ನಡೆಯುವಂತಹ ಈ ಮುಟ್ಟು ಮಡಿ ಮೈಲಿಗೆಗಳು ಏನಿದೆ, ಮುಟ್ಟು ಅಂತಕ್ಕಂಥ ಈ ರಜಸ್ವೆ ಏನಿದೆ, ಇವೆಲ್ಲವೂ ಕೂಡ ಎಲ್ಲ ಜೀವಿಗಳಿಗೂ ಅನ್ವಯಿಸುತ್ತೆ, ಗಿಡ ಮರಗಳಿಗೂ ಸಹ ಅನ್ವಯಿಸುತ್ತೆ ಅಂಥೇಳಿ ನಮ್ಮ ಸೈನ್ಸಿಸ್ಟ್ಗಳು ಹೇಳ್ತಾರೆ. ಇದು ಒಂದು ಪ್ರಕೃತಿಯ ಸ್ವಾಭಾವಿಕ ನಿಯಮ. ಇದನ್ನ ಒಂದು ವೈಭವೀಕರಣಗೊಳಿಸಿ ಆ ಮುಟ್ಟು ಅಂತಕ್ಕಂಥದ್ದನ್ನೇ, ಆ ಸೂತಕ ಅಂತಕ್ಕಂಥದ್ದನ್ನೇ ಒಂದು ವೈಭವೀಕರಣ ಮಾಡಿ ಆ ಹೆಣ್ಣನ್ನು ಶೋಷಣೆ ಸ್ಥಿತಿಲಿ ಇಟ್ಟಿದ್ರಲ್ಲ, ಇದರಿಂದ BASAVANNAನವರು ಹೊರ ತಂದು ಅಂತವ್ರ ಜೊತೆಗೆ ಏನು ಹೇಳ್ತಾರೆ, ನೀವು ಮುಟ್ಟು ಆಗಿರ್ತಕ್ಕಂಥ ಸಮಯದಲ್ಲೂ ಸಹ ನೀವು ಲಿಂಗ ಪೂಜೆ ಮಾಡ್ಕೊಳ್ಬೇಕು, ಶಿವನ ಧ್ಯಾನ ಮಾಡಬೇಕು, ಶಿವ ಪೂಜೆಯನ್ನು ಮಾಡ್ಕೊಳ್ಬೇಕು. ಮಾಡಿಕೊಳ್ಳಿಲ್ಲ ಅಂತಂದರೆ ಯಾವುದೋ ಒಂದು ಸೂತಕದ ಹೆಸರಿನಲ್ಲಿ, ಒಂದು ಸೂತಕದ ಕಾರಣ ನಿಮಿತ್ತ ಅಂದು ನೀವು ಶಿವಪೂಜೆ ಮಾಡ್ಕೊಳ್ಳಿಲ್ಲ, ಶಿವನ ಧ್ಯಾನ ಮಾಡಲಿಲ್ಲ, ಪೂಜೆ ಮಾಡಲಿಲ್ಲ ಅಂದರೆ ಅವತ್ತು ನಿಮಗೆ ನಷ್ಟ, ಒಂದು ದಿನ ನಿಮಗೆ ನಷ್ಟ ಆದಂಗೆ ಅನ್ನುವಂಥ ಒಂದು ಸ್ಥೈರ್ಯವನ್ನು ತುಂಬಿ ಅವರಿಗೆಲ್ಲ ಒಂದು ಶಕ್ತಿಯನ್ನು ತುಂಬಿ ಅದು ಸಮಾನತೆ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಇಂಥ ಲಿಂಗಮ್ಮ ತಾಯಿ ಅಂತ.
ವಿಶೇಷವಾಗಿ ಈಗ ಯಾವುದೇ ರಾಜಕಾರಣಿ ಅಥವಾ ಉಪನ್ಯಾಸಕ ಉಪನ್ಯಾಸ ಮಾಡಬೇಕಾದ್ರೆ ಆಯ್ದಕ್ಕಿ ಲಕ್ಕಮ್ಮನ ಪ್ರಸ್ತಾಪ ಮಾಡ್ತಾರೆ, ಕೊಡ್ತಾರೆ.
ಹೌದೌದು, ಉದಾಹರಣೆ ಕೊಡ್ದಲೆ
ಅಂತಹ ಆಯ್ದಕ್ಕಿ ಲಕ್ಕಮ್ಮ, ಇಂತಹ ನಿಜಮುಕ್ತಿ ಲಿಂಗಮ್ಮ, ಅಂತಹ ಸತ್ಯಕ್ಕ, ಅಂತಹ ರಮವ್ವೆ, ಈ ಪರಂಪರೆ ಇದೆಯಲ್ಲ, ಇದನ್ನ ಕಟ್ಟಿದ್ನಲ್ಲ BASAVANNA, ಅವನಿಗೆ ಅವನೇ ಸಾಟಿ.
ಹೌದು ಹೌದು, ಸೂಳೆ ಸಂಕವೇ. ಹೌದು ಹೌದೌದು ಹೌದು ಹೌದು.
ಹಾಗಾಗಿ ನಮ್ಮ ಜನ ಅರ್ಥ ಮಾಡ್ಕೊಬೇಕು.
ನೋಡಿ, ಪತಿತೆಯರನ್ನ ಪಾವನ ಮಾಡಿದ BASAVANNA ಅಂತ ಹೇಳ್ತಾರೆ.
ಎಷ್ಟು ಮಟ್ಟಿಗೆ ಅಂದರೆ ಜನ್ಮ ಜನ್ಮಾಂತರಗಳಲ್ಲಿ ಹೆಣ್ಣನ್ನ ಶೋಷಣೆ ಮಾಡ್ತಾ ಇರ್ತಕ್ಕಂಥ ಕಲ್ಪನೆ ಒಂದು ಧರ್ಮ ಒಂದು, ಇನ್ನೊಂದು ಪುರಾಣ ವೈದಿಕ ಶಾಹಿಯಲ್ಲಿ ಕೊಳಿತಾ ಇರತಕ್ಕಂಥ ಹೆಣ್ಣು ಒಂದು.
ಹೌದು
ಹೆಣ್ಣಿಗೆ ಮುಕ್ತಿಯೇ ಇಲ್ಲ ಅಂತ ಸಮಯದಲ್ಲಿ ತನಗೆ ಸರಿಸಮಾನವಾಗಿ ಕುಳ್ಳಿರಿಸಿಕೊಂಡು ಆಕೆಗೆ ಅಕ್ಷರ ಕಲಿಸಿ ಅದ್ಭುತವಾದ ಅನುಭವ ಮಂಟಪದಲ್ಲಿ ವ್ಯಾಖ್ಯಾನ ಮಾಡುವಂಥ ಒಂದು ಧೀಶಕ್ತಿ
ಹೌದು ಹೌದು. ಅಲ್ಲ, ವಚನಗಳನ್ನು ಬರೆಯುವಂತಹ ಒಂದು ಮಟ್ಟಕ್ಕೆ ತಯಾರು ಮಾಡಿದ್ರಲ್ಲ.
ಬಂತಲ್ಲ, ಅದು BASAVANNAನಿಗೆ. ಹಾಗಾಗಿ ಲಿಂಗಮ್ಮ ಹೇಳ್ತಾಳೆ, ಆಸೆಯ ನಳಿದು ರೋಷವ ನಿಲ್ಲಿಸಿ ಜಗದ ಪಾಶವ ಅರಿದು ಈಶ್ವರನಿಸಿಕೊಂಬ ಶರಣರ ಜಗದ ಏಸಿಗಳೆತ್ತಬಲ್ಲರೋ ಅಪ್ಪಣ್ಣ ಪ್ರಿಯ ಚನ್ನಬಸವ. ಸವಾಲು, ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ, ಜಗದ ಏಸಿಗಳೆತ್ತಬಲ್ಲರು ಅಂದ್ರೆ ಆ ಚಾಲೆಂಜ್, ಆ ಆ ನಿಖರತೆ, ಆ ತಾಕತ್ತನ್ನು Basavanna ಕೊಡ್ತಾರೆ.
ಹೌದು ಹೌದು ಹೌದು.
ಇದು ಅಪ್ಪಣ್ಣನಿಗೆ ಒಂದು ಪರಿಪೂರ್ಣವಾಗಿ ಇರ್ತಕ್ಕಂಥದ್ದು. ಅದೇ ವಚನ ನಮ್ಮ ಜಠರದಾಸ ಇದೆಯಲ್ಲ, ಸತಿಪತಿಗೊಳ್ಳೊಂದಾದ ಭಕ್ತಿ ತವಾಗಿಪ್ಪದು ಶಿವಂಗೆ ಅಂತೇಳಿ.
ಭಕ್ತಿ ಹಿತವಾಗಿ ಶಿವಂಗೆ ನೋಡಿ ಲಿಂಗ್.
ಅದಕ್ಕೆ ಅನುರೂಪವಾಗಿ ನಾನೊಂದು ಸುಮಾರು 10 ವರ್ಷದಿಂದ ಒಂದು ಪುಸ್ತಕ ಬರೆದಿದ್ದೆ, ಅನುರೂಪಿಗಳು ಅಂತೇಳಿ.
ಹ್ಮ್
ಹೀಗೆ ಜಠರದಾಸಮಯ ದುಗ್ಗಳೆ, ಆಯ್ದಕ್ಕೆ ಲಕ್ಕಮ್ಮ ಮಾರಯ್ಯ, ಹಡಪದ ಅಪ್ಪಣ್ಣ ಲಿಂಗಮ್ಮ, ಈ ರೀತಿ ಒಂದು ಮಾಡಿದ್ದೆ ನಾನು.
ಹ್ಮ್
ಮೋಳಿಗೆ ಮಹಾದೇವಿ ಮತ್ತು ಅನುರೂಪಿಗಳು ಅಂತ ಒಂದು ಪುಸ್ತಕವನ್ನು ನಾನು ಮಾಡಿದ್ದೆ.
ಶರಣ ದಂಪತಿಗಳು. ಹಾ,
ಹಾಗಾಗಿ ಆ ನೆನಪು ಬಂತು ಈಗ ಅಷ್ಟೇ.
ಸಂಸಾರದ ಜೊತೆ ಜೊತೆಗೆ ಶರಣ ದಂಪತಿಗಳಾಗಿ ಅವರನ್ನು ಅರ್ಪಿಸ್ಕೊಂಡ್ರಲ್ಲ ನೋಡಿ. ನಮ್ಮ ಬಸವಣ್ಣವ್ರದ್ದೊಂದು ವಿಶೇಷ, ಇನ್ನೊಂದು ವಿಶೇಷ, ಸೂಳೆಯರ ಕೇರಿಗಳಿಗೆ ಶರಣರನ್ನು ಕಳಿಸಿ ಅವರ ಕಷ್ಟಗಳನ್ನು, ವಿಚಾರವನ್ನು ತಿಳ್ಕೊಂಡು ಅವರಿಗೆ ಈ ಒಂದು ಜ್ಞಾನದ ಅರಿವನ್ನು, ಜ್ಞಾನದ ಅರಿವನ್ನು ಕೊಟ್ಟು ಅವರ ನಡತೆಗಳನ್ನು ಶುದ್ಧಿ ಮಾಡ್ತಾರೆ. ಇವತ್ತು ಸಾಮಾನ್ಯವಾಗಿ ಹೇಳ್ತಾರೆ, ಹೇ ಅವಳು ಮೈ ಮಾರ್ಕೊಳ್ಳೋಳು ಅಂತಾರೆ, ಮೈ ಮಾರ್ಕೊಳ್ಳೋಳು ಅಂತಾರೆ. ನೋಡಿ, ಇವತ್ತು ನನಗೊಂದು ನೆನಪು ಬರ್ತದೆ. ಇವತ್ತಿನ ದಿನದಲ್ಲಿ ಅವರ ಮೈಯನ್ನು ಅವರು ಕೋಟ್ಯಾನು ಕೋಟಿಗೆ ಮಾರ್ಕೊಳ್ಳುವಂಥವ್ರನ್ನ ನಾವು ನೋಡ್ತಾ ಇದ್ದೀವಿ ಇವತ್ತು.
ಹೌದು,
ಕ್ರಿಕೆಟಿಗರು ಈಗ ಕ್ರಿಕೆಟ್ ಆಡ್ತಾ ಇದ್ದಾರಲ್ಲ, ಕ್ರಿಕೆಟಿಗರು ಅವರು ತನ್ನ ದೇಹಕ್ಕೆ ಬೆಲೆ ಕಟ್ಕೊತಾರ ಇಲ್ವೋ? ಕಟ್ಕೋತಾರೆ ತಾನೆ. ಅವರು ಅವ್ರನ್ನ ಮಾರ್ಕೊಂಡಂಗೆ. ಕೆಲವು ಈ ಚಿತ್ರನಟರನ್ನು ಸಹ ತನಗೆ ತಾನು ಬೆಲೆ ಕಟ್ಕೊಳ್ತಾರೆ. ಇದು ಒಂದು ರೀತಿ ಮೈ ಮಾರ್ಕೊಂಡಂಗೆನೇನೆ ಅಲ್ವರ? ಇದು ಒಂದು ರೀತಿ ಅಪವಿತ್ರ. ಆದರೆ ಬಸವಣ್ಣನವರು ಕಾರಣ ನಿಮಿತ್ತವಾಗಿ ಅವರಿಗೆ ಪರ್ಯಾಯ ಮಾರ್ಗವಿಲ್ಲದೆ ಅವರು ಏನು ಒಂದು ಕೃತ್ಯವನ್ನು ಮಾಡ್ತಾಯಿದ್ರು ಅದರ ತಪ್ಪಿನ ಅರಿವನ್ನು ಅವರಿಗೆ ಮಾಡಿ ಅವರನ್ನು ಒಂದು ನಿಜವಾದಂತಹ ಒಂದು ಜ್ಞಾನ ಮಾರ್ಗಕ್ಕೆ ತರೋದಿದೆಯಲ್ಲ, ತುಂಬ ಕಷ್ಟ. ಇವತ್ತು ಒಳ್ಳೆಯವ್ರನ್ನ, ಒಳ್ಳೆಯ ಕುಟುಂಬದವ್ರನ್ನ ಒಳ್ಳೆಯವ್ರನ್ನ ಮಾಡೋದೇ ಕಷ್ಟ ಕೂತಿರುವಾಗ ಅಂಥ ಪತಿತೀರನ್ನ ಪಾವನ ಮಾಡಿದಂಥ ಕೀರ್ತಿ ಯಾರಿಗಾರ ಇತ್ತು ಅಂತಂದರೆ ಪತಿತ ಪಾವನ Basavanna.
ಪತಿತೆಯರನ್ನ ಅದಕ್ಕಾಗಿಯೇ ಪಾವನೋದ್ಧಾರಕ Basavanna ಅಂತ ನಾವು ಹೇಳೋದು, ಪತಿ ಅಲ್ವೇ. ಹಾಗಾಗಿ ಅದು ಆ ವಿಚಾರಕ್ಕೆ ಹೋದರೆ ಮತ್ತೆ ಎಲ್ಲೆಲ್ಲೋ ಹೋಗ್ತಿದ್ದೆ.
ಹೌದು. ಹೀಗೆ ನಾವು ನಮ್ಮ ಈ ಒಂದು HADAPADA ಅಪ್ಪಣ್ಣನವರ ಒಂದು ವಿಶೇಷ ಸಾಂದರ್ಭಿಕವಾದಂತಹ ಎಂದೂ ಮರೆಯದೇ ಇರತಕ್ಕಂಥ ಒಂದು ಘಟನೆ ಇದೆ.
ಆದರೆ
ಯಾವ ಘಟನೆಯಪ್ಪ ಅಂತಂತಂದರೆ, ಅಲ್ಲಮ ಪ್ರಭುಗಳು ಪ್ರಥಮ ಬಾರಿಗೆ ಮಹಾಮನೆಗೆ ಬಂದಂತಹ ಸಂದರ್ಭದಲ್ಲಿ, ಬಸವಣ್ಣನವರನ್ನು ನೋಡಲು ಮಹಾಮನೆಗೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಮ ಪ್ರಭುಗಳನ್ನು ಯಾವ ರೀತಿ ಹಡಪದ ಅಪ್ಪಣ್ಣವರು ಈ ಬಸವಣ್ಣವ್ರ ಹತ್ರ ಕರ್ಕೊಂಡು ಬಂದರು ಅಂತಕ್ಕಂಥದ್ದು ಬಹಳ ಅದ್ಭುತವಾದಂತಹ ಒಂದು ಸಂದರ್ಭ. ಬಸವಣ್ಣನವರು ಆ ಸಂದರ್ಭದಲ್ಲಿ ಲಿಂಗಪೂಜೆ ಮಾಡ್ತಾ ಇರ್ತಾರೆ, ಶಿವಯೋಗ ಮಾಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಮ ಪ್ರಭುಗಳು ಸಿದ್ದರಾಮೇಶ್ವರರ ಸಮೇತ ಮಹಾಮನೆಗೆ, ಬಸವಣ್ಣವರ ಮಹಾಮನೆಗೆ ಬರ್ತಾರೆ. ಇದನ್ನು ಗಮನಿಸಿದಂತಹ ಅಪ್ಪಣ್ಣನವರ ಪಾತ್ರ ಇದೆಯಲ್ಲ, ಆ ಸಂದರ್ಭ ಇದೆಯಲ್ಲ, ಅದು ಅದ್ಭುತವಾದಂಥ ನಮ್ಮ ವಚನ ಸಾಹಿತ್ಯದಲ್ಲಿ, ನಮ್ಮ ಶರಣ ಸಾಹಿತ್ಯದಲ್ಲಿ ಒಂದು ಅದ್ಭುತವಾದಂತಹ ಒಂದು ಇದು ಪ್ರಸಂಗ. ಇದು ನಮ್ಮ ಶೂನ್ಯ ಸಿದ್ಧಾಂತದಲ್ಲಿ ಒಂದು 5ನೆಯ ಅಧ್ಯಾಯವಾಗಿ ಇದು ಬರ್ತದೆ.
ಐದನೆಯ
ಇದೊಂದು ಅದ್ಭುತವಾದಂತಹ ಒಂದು ವಿಚಾರ, ಯಾವ ರೀತಿ ಸಂಭಾಷಣೆಗಳಾಗುತ್ತೆ.
ಅದಕ್ಕೊಂದು ಪೂರಕ ಒಂದು ಮಾತು ಹೇಳ್ತೇನೆ. ನಾವು ಅಪ್ಪಣ್ಣನವರನ್ನ ಆಪ್ತ ಸಹಾಯಕ, ಆಪ್ತ ಕಾರ್ಯದರ್ಶಿ ಈ ರೀತಿ ನಾವು ವರ್ಗೀಕರಣ ಮಾಡ್ತೇವೆ.
ಹೌದು ಹೌದು, ಹ್ಞೂ,
ಈ ಪ್ರಸಂಗವನ್ನು ಯಾಕೆ ನಾವು ಉದಾಹರಣೆ ತಗೊಬೇಕು ಅಂತ ಹೇಳಿದ್ರೆ, ಅಲ್ಲಮ ಪ್ರಭುಗಳು ವ್ಯೋಮತೇಜ,
ಹೌದು, ವ್ಯೋಮಕಾಯ ಸಿದ್ಧಿ ಅಂತವರು.
ಬಸವಣ್ಣವರು ಜಗಜ್ಯೋತಿ, ಜಗದ ತೇಜ.
ಹ್ಞೂ
ಈ ವ್ಯೋಮತೇಜ ಮತ್ತು ಜಗದ ತೇಜಗಳ ನಡುವೆ ಸಿಲುಕಿಕೊಂಡ ಒಬ್ಬ ಆಪ್ತ ಸಹಾಯಕ ಹೇಗೆ ಅವನು ತನ್ನ ಇಬ್ಬರು, ತನ್ನ ಒಡೆಯನನ್ನ ಮತ್ತು ತನ್ನ ಅತಿಥಿಗಳನ್ನು ಹೇಗೆ ಅವನು ಸುಧಾರಿಸ್ತಾನೆ, ಹೇಗೆ ಸಂಭಾಳಿಸ್ತಾನೆ ಅಂತಕ್ಕಂಥ ಇದೆಯಲ್ಲ, ಅದು ಎಲ್ಲ ಆಪ್ತ ಸಹಾಯಕರಿಗೆ ನಾನು ಮೊದಲು ಹೇಳಬೇಕಾಗಿತ್ತು ಆ ಮಾತು ಬಿಟ್ಟು ಒಂದು ನಿಮಿಷ.
ಹ್ಞೂ ಹ್ಞೂ ಅತಿಥಿಯನ್ನು ನಿಭಾಯಿಸಿದ್ರು, ಸುಧಾರಿಸಿದ್ರು ನೋಡ್ರಿ. ಹೌದು ಹೌದು ಹೌದು, ಹ್ಞೂ
ನಾನು ಅಪ್ಪಣ್ಣನವ್ರನ್ನ ಒಬ್ಬ ಜ್ಞಾನಿ, ಒಬ್ಬ ವಚನಕಾರ, ಒಬ್ಬ ಶರಣ, ಹಾಗೇನೆ ಒಬ್ಬ ಆಪ್ತ ಕಾರ್ಯದರ್ಶಿ, ಮಾದರಿ ಮಾಡೆಲ್, ಮಾದರಿ ಆಪ್ತ ಕಾರ್ಯದರ್ಶಿ ಅಂತ ನಾನು ಇಷ್ಟಪಡ್ತೇನೆ.
ಹ್ಞೂ, ಹೌದು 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 ಹೌದು. ಇಲ್ಲಿ ಬ್ಯಾಲೆನ್ಸ್ ಮಾಡೋದಿದೆ ನೋಡ್ರಿ.
ಯಾಕೆಂದರೆ ಇವತ್ತು ದೇಶ, ರಾಜ್ಯ, ಮಠ, ಮಾನ್ಯ, ಸಂಘ ಸಂಸ್ಥೆಗಳು ಎಲ್ಲವೂ ನಿಂತಿರೋದು ಈ ಆಪ್ತ ಸಹಾಯಕರೊಂದಿಗೆ.
ಹ್ಞೂ, ಹೌದು ಹೌದು
ಮಿನಿಸ್ಟ್ರು ತಪ್ಪು ಮಾಡಿದ್ರೆ, CM ತಪ್ಪು ಮಾಡೋದಕ್ಕೆ ಕಾರಣ ಅವರ ಆಪ್ತ ಕಾರ್ಯದರ್ಶಿಗಳು, ಅಥವಾ ಸರಿಯಾಗಿ ಮಾಡೋದಕ್ಕೂ ಅವ್ರು ಕಾರ್ಯದರ್ಶಿ ಆಗಿರ್ತಾರೆ.
ಹೌದು ಹೌದು
ಇವತ್ತಿನ ಸಮಕಾಲೀನ ಸಮಾಜದಲ್ಲಿ ತಮ್ಮ ಸ್ವಾರ್ಥವನ್ನು ಸಾಧಿಸತಕ್ಕಂಥ ಆಪ್ತ ಕಾರ್ಯದರ್ಶಿಗಳೇ ಜಾಸ್ತಿ, ಆಪ್ತ ಸಹಾಯಕರೇ ಜಾಸ್ತಿ.
ಹೌದು ಹೌದು ಹೌದು
ಮೊನ್ನೆ ಒಬ್ರು ಹೇಳ್ತಿದ್ರು, ಆಪ್ತ ಸಹಾಯಕರ ಸಂಖ್ಯೆ 40-50 ಇರುತ್ತೆ ಒಬ್ಬ ಮಿನಿಸ್ಟ್ರಿಗೆ ಅಂತೇಳಿ. ಬಸವಣ್ಣನಿಗೆ ಒಬ್ಬನೇ ಇದ್ದಿದ್ದು ಆಪ್ತ ಸಹಾಯಕ, ಆಪ್ತ ಕಾರ್ಯದರ್ಶಿ. ಎಂತಹ ಆಪ್ತ ಸಹಾಯಕ! ತನ್ನ ಒಡೆಯನ ಘನತೆಯನ್ನು ಕಾಪಾಡಿಕೊಂಡು, ತನ್ನ ಒಡೆಯನಿಗೆ ಹಿತವನ್ನು ಹೇಳಿಕೊಂಡು, ತನ್ನ ಒಡೆಯ ಮತ್ತು ಸಂಘಟನೆಯ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳುವ HADAPADA APPANNA ಈ ಅಲ್ಲಮ ಪ್ರಭುದೇವರು ಏನು ಕರ್ಮಯೋಗಿಯಾಗಿದ್ದಂತಹ ಸಿದ್ದರಾಮಯ್ಯರವನ್ನ ಶಿವಯೋಗಿ ಮಾಡೋಕ್ಕೆ ಏನು ಅಲ್ಲಮ ಪ್ರಭುಗಳು ಕರ್ಕೊಂಡ್ಬರ್ತಾರೆ ಮಹಾಮನೆ ಅಂಗಳಕ್ಕೆ.
ಹೌದು, ಹ್ಞೂ, ಸಿದ್ದರಾಮೇಶ್ವರ,
ಆ ಸಂದರ್ಭದಲ್ಲಿ ಹೇಳ್ತಕ್ಕಂಥ ಆ ನಡ್ಕೊಂತಾನಲ್ಲ ಅಪ್ಪಣ್ಣ, ಅದು ಅದ್ಭುತವಾದದ್ದು.
ಹೌದು.
ನಿಜಕ್ಕೂ ಇದು ಮಾದರಿ. ಈ ಮಾದರಿಯನ್ನು ನಾವು ಈ ಎಲ್ಲ ಆಪ್ತ ಸಹಾಯಕರಿಗೆ ಅದನ್ನು ಕಳಿಸ್ಕೊಡ್ಬೇಕು ಅಂತ ನಾನು ಇಚ್ಛೆ ಪಡ್ತೀನಿ.